ಸಾವಕಾಶ ನಡಿ ಇಲ್ಲಿ ನೋಡಗ, ಎಲ್ಲ ಕಪ್ಪೆ ಹಂಸ ಕಟ್ಟ್ಯಾರ, ಕಾಲಿ ಜಾರಿ ಬಿದ್ದಿ. ಯಾ ನಮ್ನಾಗ್ಯದ ಏನ್ ಸುದ್ದಿ? ಚಿಗ, ಏ ಚಿಗ, ಒಂದ್ ಹೂವ ಹರ್ಕೋತ್ ನೀವ, ಮನ್ಯಾಗ ಪೂಜೆ ಐತಿ ಇವತ್ತ. ಇದ್ದಂಗಿಲ್ಲ. ಮತ್ ಬಂದ್ ಒದ್ರಾಡ ಏನ್ ಮಾಡ್ಯಾಳ? ಏನ್ ಮಾಡ್ತಾರ ತಗೋ, ಹೂಕ್ಕೆಲ್ಲ ಏನ್ ಮಾಡ್ತಾರ ಹಿಡಿ. ಒದ್ರಾಡಿರ್ ಒದ್ರಾಡ್ತಾಳ ಅಲ್ಲೇ. ಮತ್ತೆಲ್ಲ ಒದ್ರಿ ಹೇಳೇವಿ, ಮತ್ತೆ ಹೂ ಕೊಡ್ಲಿಕ್ಕೆ ಏನ್ ಮಾಡುದು? ಅವ್ರ ನೋಡ್ಕೊತ ಕುಂದ್ರದಾಗ್ತದೇನು? ಏನು ನಾಲ್ಕಾದು ಹೂವನೇ ಇಲ್ಲ, ಇಟ್ಟ ಗಿಡ ಅದಿರೋದ. ಸೀತಾಫಲ ಗಿಡ ಅದಲ್ಲ, ಕಾಯಿ ಹರ್ಕೊಳಮೇನು? ಅಯ್ಯೋ ಕಾಯಿ ಎಟ್ಟಾಗ್ಯಾವ ರೇಮ, ಬೈತದ ಮಾಡ್ತಾವ ಮುದುಕಿ. ಹಂಗ ಇದು ದ್ವಾರದಾಗ ನೋಡ್ ನಡಿಪ್ಪ, ಏನ್ರ ಅಂದ್ಗಿಂದಾರ. ಅದ ಅಲ್ಲೊಂದ್ ಐತಿ, ಇಲ್ಲೊಂದ್ ಎರಡ್ ದೊಡ್ಡ ಅದಾವ, ಹರದ್ರ ಏನ್ರ ಅಂತಾರ, ಏನ್ ಮಾಡ್ತಾರ? ಹಾ ಹರ್ಕೊಳಮ್ಮ ಒಂದ್ ಎರಡು. ನಿಂದ್ರ ಅಲ್ಲಿ ಮ್ಯಾಲ ಕಟ್ಟಿ ಮ್ಯಾಲ ಹತ್ತಿ ನೋಡ್ತ ನಿಂದ್ರ. ಮ್ಯಾಲ ಅದೆಲ್ಲ ತುದಿದಾಗ ಅದಾವ. ಮನ್ಯಾಗ ಯಾರ? ಹಾ ಹರ್ಕೊಲೆ ಮ್ಯಾಲ ತುದಿದಾಗ ದೊಡ್ಡ ಅದಾವ ಅಲ್ಲಿ ಮ್ಯಾಲ. ಅವ್ರ ಮನ್ಯಾಗ ಯಾರ ಅದಾರ ಏನ್ ಮಾಡ್ರ? ಮುದುಕ್ ಗಿದಿಕ್ ಬತ್ತಂದ್ರ ಏನ್ ಮಾಡುದು?
ಯಪ್ಪ, ಯಾರ್ ನೀನ? ಏನ್ ಮಾಡಕತ್ತೆ ಗಿಡದಾಗ?
ಏ ಏನಿಲ್ಲಮ್ಮ, ಒಂದಿವ್ಸ ಮನ್ಯಾಗ ಪೂಜೆ ಇತ್ತು, ಹೂ ಹರ್ಕೊಂಡ್ ಹೋಗಕ್ ಬಂದಿದ್ವಿ.
ಹಾ.
ಈ ಗಿಡದಾಗ ಒಂದ್ ಹಣ್ಣು ಕಂಡವಲ್ಲ, ಇದು ಒಂದ್ ಹಣ್ಣು ಹರ್ಕೊಳಮ್ಮ ಅಂತ ಅನ್ಲಿಕ್ಕಿ.
ಹಣ್ಣಾಗೆ ನಾವು ಕಸಗಾಯಿ.
ಅದು ದೊಡ್ಡ ಕಂಡು ಅಮ್ಮ.
ಅಲ್ಲ ದೊಡ್ಡ ಅದ ಬಿಡು, ಏನ್ ಹಣ್ಣಾಗೆ ಸುಮ್ನೆ ಹರ್ದ್ರ ಹಣ್ಣಾಕ ನಾವು ಕರಗಾಯಿ ಬತ್ತ. ಏನ್ ಸಣ್ಣಗನ್ನ ಹರಿರನ?
ಇಲ್ಲ ಇಲ್ಲ, ಕಣ್ಣು ಬಿಟ್ಟಿದ್ದು.
ಕಣ್ಣು ಬಿಟ್ಟ.
ಅದಕ್ಕಾಕಿ ಒಂದ್ ಎರಡು ಹರ್ಕೊ ಅಂತ ಅಂದ್ಲು, ಅದಕ್ಕ.
ಏ ಏನೋ ಉದ್ಯೋಗ ನಿಮ್ಗ, ಎಲ್ಲಾರ ಒಳಗದಿ ನೀನ, ಮನ್ಯಾಗ ಯಾರು ಇರ್ಲಿಲ್ಲ ಅಂದ್ರೆಲ್ಲ ಹೊಸ ಹಸಿ ಬಿಸಿ ಹರ್ಕೊಂಡ್ ಹೋಗ್ಬಿಡ್ದನ.
ಇನ್ನ ಹರಿದಿಲ್ಲ, ಹರಿಲಾರ ಏಟ್ ಬಪ್ಪಟ್ ಬಿಡಾಕತ್ತಿಲ್ಲ ನೀನು.
ಮತ್ ನೀ ಗಿಡ ಗಿಡಕ್ಕ ಅಡ್ರಲ್ ಕೊಡ್ತೀಯ ಕೊಟ್ಟೆ ಅಲ್ಲ, ಮತ್ ಯಾರು ಇರ್ಲಿಕ್ಕಂದ್ ಬಿಡ್ತಿದ್ದ ಹೊಸ ಹರಿತಿದ್ದಿ. ಅಯ್ಯೋ ಚಲೋ ಮಾಡ್ತಾರಪ್ಪ ಹೆಂಗ ಅಲ್ಲಿ ಬಂದ್ ಗಿಡಕ್ಕ ಅಂಬ್ರನ್ ಮ್ಯಾಲ ಏರಕ್ ಒಂದ್ ದೊಡ್ಡ ಗಿಡನ ಪಲ್ಯಗಳು ಸಣ್ಣ ಅದ, ಇಟ್ಟು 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 ಸುಮ್ನೆ ನೀರ್ ಹಾಕಿ ಹುಡುಗರು ಬರ್ತಾ ಅಂತ ಅದ್ ಗಿಡ ನಾಡ್ತೀನಿ. ಅವು ಹಾರಿ ಬಿಟ್ರ ನೋಡಿ, ಯಾರು ಇರ್ಲಿಲ್ಲ ಅಂದ್ರೆ ಎಲ್ಲ ಬರ್ತಿ ಕಟ್ಟಿಗಿನೇ.
ಇಲ್ಲ ನೋಡಾಕ್ತಿದ್ ಹರಿದೇ ಇಲ್ಲ ಅಮ್ಮ.
ಇನ್ನ ನೋಡಕತ್ತಿದ್ದಿ, ಹರಿಬೇಕ ಹರಿತಿದ್ದೆ ಬಿಡ್ತಿದ್ದೇನ?
ನೋಡಾಕ್ತಿದ್ದೆ ಹಣ್ಣಾಗ್ಯಾವ ಅಂತ ಹಿಡಿದು.
ಹಾ ನೋಡಕತ್ತಿದ್ದಿ.
ಎಷ್ಟು ಟಬರ್ ಮಾಡ್ತಿಲ್ಲ ಮುದುಕಿ ನೀನು?
ಮತ್ ಏನ್ ಟಬ್ರ ಮಾಡ್ತಿದ್ದಲ್ಲ ಅಂದ್ರ ಅಡ್ಡಾಗಲ್ಲ ಇಲ್ಲಿ ಊರ್ ಮುಂದಿನ ಮನ್ ಮುಂದಿನ ಇದು ಬಿಡಲ್ರಿ.
ಇನ್ನ ಹರಿದೇ ಇಲ್ಲ, ಹರಿಲಾರ ಇಟ್ಟು ಮಾತಾಡ್ತಿ. ಆ ಹೂ ಹರ್ಕೊಂಡ್ ಹೋಗಕ್ ಬಂದಿದ್ದೆ, ಎರಡ್ ಮ್ಯಾಗ ಕಂಡು ನೋಡಿದ್ರ ತಟ್ಟೆಗೆ ಬರೀ ಹಿಡಿದು ನೋಡಾಕತ್ತಿದ್ದೆ ಹೆಚ್ಚಿಗಿನ.
ಹಿಡ್ದು ನೋಡಕತ್ತಿದ್ದೆಲ್ಲಕ ಓಸಗ್ ಹರ್ಕೊತಿದ್ದಿ.
ಹರ್ಕೋತಿದ್ದೆ.
ಸಣ್ಣ ಹಾರ್ಯಾರ.
ಸಣ್ಣ ಹಾರ್ಯಾರ ನೀ ಏನ್ ಮಾಡ್ತಿಲ್ಲ?
ಕಬ್ರ ಹಾರ್ಯಾರ ಒಯ್ದ ಕಡೆ.
ಒಂದೆರಡು ಹಣ್ಣು ಒಯ್ದ್ರು ಒಯ್ಲೆ ಅನ್ನ ಒಯ್ಲಿಲ್ಲ ನೀನು ಮುದುಕಿಯಾಗಿ.
ಹಣ್ಣ ಆದಾಗ ತಗೊಂಡ್ರ ಮನುಷ್ಯ ಒಂದ್ ತಿನ್ನಾಕಾರ ಹಾಕದ ಅವನು. ಹಸಿ ಕಾಯಿ ತಗೊಂಡ್ ಬರ್ರಿ ತಿಂದಂಗಾತ.
ಅಲ್ಲ, ಅದು ತಿನ್ನು ಬದಕಂತ ಕೇಳೇವಿ, ಇರ್ಲಿ ಕೇಳ್ತೇವೆ ನಾವು.
ತಿನ್ನ ಬದಕಂದ್ರ ತಿನ್ನದಿದ್ರ ಈ ಸದ್ದ ತಿನ್ನಾಕ್ ಬರ್ತಾವ ನಾವು.
ಎಷ್ಟು ಒದರ್ತೇವ
ಅವು ಹಾರ್ಬಿಟ್ರ ಹಣ್ಣು ಕೆಜಕ್ ನೋಡ್ತಾನೇನ. ಹೋಗ್ಬಾ ಕಡೆ
ಓಕೆ ತಗೋ ಯವ.
ಬಾ, ಹೋಗ್ಬಾ.
ಏನ ನಾಟಸ್ಲಾರ ಗಿಡ ನಾಡ್ಸಿ ಮನಿ ಮುಂದ, ದೇಶದ ಮೇಲೆ ಯಾರು ನಾಟಸ್ಲಾರ ನಾಡ್ಸಿ ನೀನು?
ಹಾ ನಾಡ್ಸೀನಿ. ಎಲ್ಲ ನಿನ್ನಂತ ಹೇಳ್ಬೇಕಲ್ಲ.
ಹಾ, ರಗಡ್ ಶಾಡಿ ಹಾಕಿದ್ಯಾ?
ರಗಡ್ ಸಣ್ಣ ಕಲಿಯೋಣ. ಏನ್ ಹಿಡಿದ್ ನೋಡ್ತೇಪ್ಪ? ಏನ್ ಖಬರ್ ಹಾರಿದೆ ಏನ?
ಇಲ್ಲ, ಇದು ಟೊಳ್ಳೆ ಮುರ್ದಂಗಿತ್ತ, ಅದಕ್ ನೋಡಿದೆ.
ಸೊಳ್ಳೆ ಮುರಿದದ ಹುಡುಗರು ಜಿಗಿದಾಡ್ತಾವ. ಬಾ ಇಳಿ ತಳ್ಯಾಕ ನಡಿ ಹೋಗ ಕಡೆ ಎಲ್ಲಿ ತಂದಿಟ್ಟಿ.
ಅಯ್ಯ ಮುದುಕಿ ಹೆಂಗ್ ಮಾಡ್ತಿಲ್ಲ ಮುದುಕಿ, ನೀ ಬಿದ್ದಿ
ಅಲ್ಲಿ ಹಿಡ್ದು ನೋಡ್ದ ಇಲ್ಲಿ ಹಿಡ್ದು ನೋಡ್ದ ಮಾಡ್ತಾನ. ಯಾಕೆ ಬರ್ತಾನೆ?
ಹೆಂಗ್ ಮಾಡ್ತಾನ ನೋಡು.
ಅವು ಕಸ ಗಾಯದ ಬಿಡು.
ಆದ್ರ ಬಾಳ ದಾನ್ ಸೂರ್ ಇದ್ದಂಗಿದಿ ನೋಡ್ ನೀನು.
ಹಾ ಆಯ್ತು, ಅನ್ಸೂರದೀನಿ.
ಅದಕ್ಕ ನಿಮ್ ಮನಿ ಮುಂದೆ ಯಾವ ಹಾಯಂಗಿಲ್ಲ ಇಲ್ಲಿ.
ಅದಕ್ಕ ಯಾರು ಆಯಂಗಿಲ್ಲ. ಹೋಗ್ ನೀ ಬಂದಿ ಅಲ್ಲ ಮತ್ತ ಹಾಯ್ಲಾರ್ದ.
ಹಾ, ಸುಮ್ ಹೂ ಹರ್ಕೊಂಡ್ ಹೋಗಕ್ ಬಂದಿದ್ದೇನ.
ಹೋರ್ ಕಡೆ ಹೋಗ್ ಬಂದ್ರ ಹೊಸ ಎಲ್ಲ ಮನ್ ಮುಂದೆ ಏನಿದ್ದು ಹೊಸ ಕೈ ಆಡ್ಸ್ಕೊಂಡ್ ಹೋಗಕ್ ಬಂದಿದ್ದೇನ?
ಅದೇ ರಗಡ್ ಶಾಣೆಕಿದ್ಯಾ?
ಹಾ ನೀನು ಚೆನ್ನಾಗಿದೆ ಹೇಳ.
ಹಾ, ನೀ ಶಾಣೆಕಿದಿ, ನೀ ಹೋಗು, ನನಗೇನ್ ಹೇಳ್ತಿದ್ದಿ?
ಹಾ ಎಲ್ಲಿ ಹೋಗ್ಲಿ, ಮನ್ ಮನೆಲ್ಲ ನಿಂತ ನೀವ್ ಹೋಗ.
ಮತ್ ಹೊಂಟೆ ಅಲ್ಲ, ಮತ್ತೆ ಯಾಕೆ ನಿಂತು ಒದರ್ತಿದಿ?
ಎಲ್ಲಿಗ್ ಬಂದದ?
ಮತ್ತೆ ಯಾಕೆ ಒದರ್ತಿದ್ ನಿಂತು? ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕತ್ತೈ. ಆ ಮುದಿಕ್ ನೋಡಿದೆ ಹೆಂಗ್ ಬೈತು ಕಾಯಿ ಹರಿದ್ರ ಕಟ್ ಪರ್ಸೆಂಟ್ ಇದ್ದಂಗ ಅದ. ನಡಿ ಅಲ್ಲಿ ಇವ್ರು ಆ ಚಿಗರ್ ಒಂದೊಂದ್ ಅದ ನೋಡಮ್ ನಡಿ. ಇಲ್ಲದ ನೋಡ, ಅದೆಲ್ಲ ಸೋಕನು ಏನ್ರ ಅಂತಾರ, ಏನ್ ಮಾಡ್ತಾರ? ಮುಕ್ಕೊಂದಾರ ಮುಕ್ಕೊಲ್ ಬಿಡು, ನಾವೇನ್ ಮಾಡು ಕರ್ಕೋ. ಆಯ್ತು, ಇವತ್ತೊಂದ್ ದಿವ್ಸ ಗಣಪತಿ ಹೋಗ್ತಾನ ಮತ್ತ ಆಯ್ತು. ಇನ್ನೇನು ಈಗ ಎಷ್ಟ್ ಅಡ್ಡಾಡ್ಬೇಕು, ಏನ್ ಸುದ್ದಿ ದಿನಾನು.
ಏನ್ ಮಾಡಾಕತ್ತಾರ ಏನಿಲ್ಲ ಹುಡುಗರು ಯಾಕಡೆ ಹೋಗ್ಯಾವ ಏನ? ಗಣಪತಿ ಅಂತ ಕುಣ್ಸಾರ ಆ ಕಡೆ ಹೋಗ್ಯಾವ, ಏನ್ ಮಾಡ್ಯಾವ? ನೀರ್ ಚಾಲು ಮಾಡಿಟ್ಟು ಹೋಗ್ಯಾವ ನೋಡ್. ಇಲ್ಲೇನ್ ಮಾಡಾಕತ್ತಾರ ಇವ್ರು ಯಾರ? ಓಯಪ್ಪ, ಯಾರ್ ನೀನು? ಯಾಕ್ರ?
ಯಾಕಲ್ ಚಿಗ ಜರ ಮನ್ಯಾಗ ಗಣಪತಿ ಕುಂದ್ರಿಸಿದ್ವಿ, ಅದಕ್ ಹೂವ ಹರ್ಕೊಂಡ್ ಹೋಗಕ್ ಬಂದಿದ್ವಿ.
ಹಾ, ಮತ್ ಗಣಪತಿ ಕುಂದ್ರಿಸಿ ಹೂವ ಹರ್ಕೊಂಡವ್ರ, ಮತ್ ನಾವೇನ್ ಮಾಡ ನಮ್ ದೇವ್ರ ಪೂಜಾಕ? ಹೂವ ಹರ್ಚಲ್ಲ
ಆಯ್ತು ರಚ, ಇನ್ನೊಂದ್ ನಾಲ್ಕು ಹರ್ಕೊಂಡ್ ಹೋಗ್ಯ, ಯಾಕ್ ಮಾಡ್ತೀವಿ?
ಇನ್ನ ನಾಲ್ಕರ ಅದಾವ ನೋಡ್, ನಾ ದೇವ್ರಿಗೆ ಏನ್ ನೋಡು ನೋಡ, ಹೂವ ಅದಾವ ನೋಡು, ಎಲ್ಲ ಖಾಲಿ ಮಾಡ್ರಿ ಬರಟ್ಗೆ.
ಇವತ್ತ ನಮ್ಮ ಓಣ್ಯಾನ ಗಣಪತಿ ಹೊಕ್ಕಾನ,
ಮತ್ ನಿಮ್ಮ ಓಣನ್ ಗಣಪತಿ ಅವ್ರು ನಾ ಏನ್ ಮಾಡ್ಬೇಕ ಅದಕ್ಕ?
ಬರೀ ಸದಾ ಹರ್ಕೊಂಡ್ ಹೋಗಕ್ ಬಂದಿದ್ದೀವಿ.
ಮತ್ ಹರ್ಕೊಂಡ್ರ ಅಲ್ಲ ಸಾಲದ ನಾವು?
ಏ ಸದಾ ಹಣಮ ಮುದುಕಿ ಮನಿ ಮುಂದ್ ಹರ್ಕೊಂಡ್ ಬಂದೆ ಒಂದಿವ್ಸ.
ಹಾ, ಹನುಮ ಅಮ್ಮನ ಮನೆ ಮುಂದ್ ಹರ್ಕೊಂಡ್ ಬಂದ್ರನ?
ಹಾ, ಇದೇ ಒಂದ್ ಬಂದ್ ಒಂದ್ ನಾಲ್ಕು ಹರಿದೇವಿ, ಬಂದ ಬಿಟ್ಟು ಓಡಿ ಅಂತ್ರಕಿಲಿ.
ಮತ್ ಏನ್ ಮಾಡ್ಬೇಕು ನಮ್ ದೇವ್ರಿಗೆ ಬೇಡ ಹೂವ?
ಅದೇ ಅದಕ್ಕ ಇಲ್ಲಿ ಇಟ್ಟ ನಿಮ್ಮನ್ ದೇವ್ರ.
ಹಾ, ನಿನಗರ ಚಲೋ ಇತ್ತ ನಿಲ್ ದೇವ್ರ.
ಹಾ.
ಹಿಂಗಾದ್ರ ದೇವ್ರ ಎಂದ ಮೆಚ್ಚಬೇಕು ನಿಮಗ?
ಹಾ, ನಮಗ್ ಮೆಚ್ಚುದ್ ಬೇಡ, ನಿನಗ ಮೆಚ್ಚಲಿ ದೇವ್ರ.
ಅದಕ್ಕ ಹೋಗ್ಯಾವ ಮಳಿ ಬೆಳಿ ಅನ್ನೋದು.
ಹಾ, ಹೋಗ್ಲಿ ಮಳಿ ಮಳಿ ನನ್ಗ ಹಬ್ಬಕ್ಕಿಗೆ ಹೋಗಿಲ್ಲ, ದೇಶಕ್ಕ ಹೋಗ್ಯಾದ.
ಅದ ಬರಗಾಲ ಬಿದ್ದಿದ್ದದಕ್ಕೆ ಇಂತಾರ ನಿಮ್ಮಂತಾರ ಹುಟ್ಟಿ
ಹಾ, ಬರಗಾಲ ಬಿದ್ರ ನನ್ಗಾಗೆ ಬಿದ್ದದ ಏನ್? ಬರಗಾಲ ಎಲ್ಲಾರ್ಗಿ ಬಿದ್ದದ.
ಹ್ಮ್, ಎಲ್ಲಾರಿಗಿ.
ಹಾ, ಏನು ಬೀಳ್ತದ ಎಲ್ಲಾರ್ಗಿ.
ಅದೇ ಒಂದ್ ಜರ ದಾನ ಧರ್ಮ ಏನ್ರ ಒಂದ್ ಜರ ಆ ದೇವ್ರಿಗೆ ಹೊರ್ಕೊಂಡ್ ಹೋಗಾಕ ಬಿಡವಲ್ಲ. ಮತ್ ಏನ
ಮತ್ತ ದಾನ ಧರ್ಮ ಮಾಡೇ ಮಾಡ್ತೀವಿ.
ಏನ್ರ ಒಂದ್
ದೇವ್ರ ಹೂ ಬೇಡ, ಈಗ ಪೂಜೆ ಮಾಡಾಕ ಇವತ್ತ.
ಅದೇ ಮತ್ ದೇವ್ರ ಪೂಜೆ ಅಂದ್ರೆ ಮತ್ತ್ ನಾವೇನ್ ಮತ್ತೆ ಎದಕ್ಕೆ ಹೋಗ್ತೇವೆ? ನಾವು ದೇವ್ರ ಪೂಜೆ ಹೋಗ್ತೇವೆ.
ದೇವ್ರ ಪೂಜೆ ಯಾಕಂದ್ರೆ ಗಣಪತಿ ಕುಂದ್ರಿಸಿ ಇಲ್ಲ ಊರ ದೊಡ್ಡ ಗಣಪತಿ.
ಹ್ಮ್ ಹ್ಮ್.
ಮತ್ತ ದೇವ್ರ ಮ್ಯಾಗ ಗಣಪತಿ ಮ್ಯಾಗ ಭಕ್ತಿ ಇದ್ರ ಏನ್ ಮಾಡ್ತಿ ಹೇಳ ನೋಡೋಣ.
ಏನ್ ಮಾಡ?
ಬಾಯಿ ಅಡಿಗೆ ನಡ್ಗುಂದಿ ಹೋಗಿ 1000 ರೂಪಾಯಿ ಹೂ ತರ್ಬೇಕಪ್ಪ. ತಂದ್ ಅಗ್ದಿ ಚಂದ ಗಣಪನ ಮಾಡ್ಕಿ ಮೆರ್ಸ್ಬೇಕು. ಇಲ್ಲಿ ಓಡ ಒಂದ್ ನಾಲ್ಕು ಹೂ ಹರ್ಕೊಂಡ್ ಹೋಗ್ಯಾಕ್ ಬಂದ್ಯಾನ?
ಹ್ಮ್.
ಹಾ, ನೀ ದೊಡ್ಡ ಶಾಣೆ ಇದೀದಿ.
ಚೆನ್ನಾಗಿದ್ಯಾವ.
ಒಂದ್ ನಾಲ್ಕು ಹೂವ ಒಯ್ದು ಗಣಪತಿ ಹೋಗ ಭಕ್ತಿ ಮಾಡ ಅಂತ. ಭಕ್ತಿ ಭಕ್ತಿ ಇದ್ರ ರೊಕ್ಕ ಕೊಟ್ಟು ಕೊಂಡ್ಕೊಂಡ್ ಬಂದ್ ಕೇಸಿ ಹಾಕಿದ್ರ ದೇವ್ರ ಒಲಿತಾನ ನಿನಗ.
ಹ್ಮ್.
ಯಾರ ಮಂದಿ ಮುಂದೆ ಒಂದರ ಹೂ ಹರ್ಕೊಂಡ್ ಹೋಗಿ ಗಣಪತಿ ಗಿಟ್ರ ಗಣಪತಿ ಒಲಿತಾನ ನಿನಗ.
ಏ ರಗಡ್ ಸರಿಯಾಗಿ.
ಹಾ, ನೀ ದೊಡ್ಡ ರಗಡ್ ಶಾಣೆ ಇದಿ, ಹೋಗ. ಶಾಣೆ ಇದ್ದಲ್ಲಿ ಇಲ್ಲಿ ಬಂದ್ಯಾನ ಹೂವ ಹರ್ಕೊಂಡ್ ಹೋಗಾಕ.
ಅಲ್ಲಿ ಬರೀ ಎರಡು ಹೂವಿಗೆ ಅಟ್ ಮಾತಾಡಕತ್ತಿದ್ದಲ್ಲ, ಈಗ ಹರಿಬೇಡ ಅಂದಿದ್ ಹೊಕ್ಕೇವೆ ಹೋದ್ರ.
ಮತ್ತ ಹೋಗು.
ಮತ್ತೆ ಎದಕ್ ಚೀರ್ತಿದಿ?
ಮತ್ ನಿಂತು ನನ್ನ ಯಾಕೆ ನೋಡ್ತಿ ಕೆಟ್ಟಗಣ್ಣಿಲೆ?
ಚೀರ್ತಿದಿ ಅದಕ್ಕ?
ಮತ್ ನೀ ಯಾಕೆ ಚೀರ್ತಿ ಹೊಳೆ ಅಂತಿ ನನಗ?
ಏನ್ ಬಂದ್ ಮನ್ಯಾಗ ತುಡುಗ್ ಮಾಡಿದಾಗ ಮಾಡಕತ್ತಿದ್ದೆ.
ತುಡುಗ್ ಮಾಡಿದ್ರೆ ಬೇಸದ ದೇವ್ರ ಹೂವ ತುಡುಗ್ ಮಾಡ್ತಿದಿ.
ತುಡುಗ್ ಮಾಡಿದ ನೋಡಿದೆ ಯಾರೋ ಕಾಲಿಲ್ಲ ಹರ್ಕೊಂಡಿದ್ದೀವಿ.
ಹಾ, ಯಾರ ಕಾಣ್ಲಿಕ್ಕಂದ್ರ ಒದರ್ಬೇಕು.
ಒದ್ರೆ ಎಲ್ಲ.
ಹರ್ಕೊಂಡ್ ಹೋಗಂದ್ರ ಹೋಗ್ಬೇಕು, ಬ್ಯಾಡ ಅಂದ್ರ ಬಿಡ್ಬೇಕು. ನನಗ ಕಾದ ಸೀರೆ ತೋರ್ಸಕ್ ಬರ್ತೀಯ ಇಲ್ಲಿ.
ಅದೇ ದವಳಕ್ಕಿದ್ದಂಗದಿ.
ಹಾ, ನೀ ದೌಳದಿ ಹೋಗ, ನಾವು ಬಡ್ರದಿ.
ಬಂದ್ಬಿಟ್ಲೆ ದೊಡ್ಡ.
ನೀ ಬಂದ್ಬಿಟ್ಟೇನೆ ಇಲ್ಲಿ?
ಏ ನಡಿ ನಡಿ.
ಹೋಗ ಹೋಗ.
ಎಂತಕಿ ಮನಿ ಮುಂದೆ ಬಂದೆ.
ಹೋಗ್ರಿ. ಇಕ್ಕಿ ಹಂಗ ಬಂದವಳು ಮಳ್ಳಿಗತ್ತ ದೊಡ್ಡದ ಬುಟ್ಟಿ ಬರತ್ ಹಿಡ್ಕೊಂಡ್ ಊರ್ ಸುತ್ತಾರ್ದ ಇಲ್ಲೇ ಹೋಗ್ಬಂದ್ ಸುತ್ತಾರ್ದಂಗ ಇಲ್ಲೇ ಸುತ್ತಾರ್ತಾರ ಹೂವ ಹರಿಯಾಕ. ಹೋಗಿ ರೊಕ್ಕ ಕೊಟ್ಟು ಕೇಸಿಂದ್ರ ಭಕ್ತಿ ಇದ್ರ ಹೋಗಿ ಕೇಸಿಂದ ತಂದು ಹಾಕ್ಬೇಕು ಹೂವನ. ಇಲ್ಲಿ ಬರ್ತಾರ ಮಂದಿ ಮನಿ ಮುಂದ್ ಹೂವ ಹರಿಯಾಕ. ಒಂದ್ ದಡ್ಡನ ಹೂವಪ್ಪ ಹರ್ಕೋತಾವ, ಏನ್ ಮಾಡ್ತಾವ? ಹೋಗಿ ಒಂದ್ ಎರಡು ಹೂವಾರ ಹರ್ಕೊಂಡ್ ಬರ್ತೀನಿ ದೇವ್ರಿಗೆ ನಾನು. ಅವ್ರು ಮನಿ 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 ಅಡ್ಡಾಡಕತ್ತಾರ, ಒಂದ್ ಎರಡ್ ಹೂವ ಬಿಡುದಿಲ್ಲ ಇನ್ನ. ದಡ್ಡ್ಯಾಗ ಬರ್ತಾರ ಇನ್ನ. ದಡ್ಡ್ಯಾಗ ಹೋಗಿ ಕೇಸ ಒಂದ್ ಸೋಸು ಹರ್ಕೊಂಡ್ ಹೋಗಿ ಬಿಡ್ತಾರ. ನಮ್ಗ ಒಂದ್ ದೇವ್ರಿಗೆ ಹೂವ ಬಿಡ್ಲಾರ್ದಂಗ. ಏನೇನ ಬರೀ ಇಲ್ಲೇ ಸುತ್ತಾರ್ತಾರ ಹೂವಕ್ಕ.
ಮಕ್ಕಳಕ ಒಂದ್ ಹಣ್ಣಾಗೈತಿ, ಹರ್ಕೊಳಮ್ಮ ಅದನ್ನ. ಮತ್ತೇನ್ರ ಅಂದಾಳ ಅಲ್ಲಿ ಬೈದ್ ಕಳ್ಸಾಳಕಿ. ಹರ್ಕೊಂಡ್ ಹೋಗ್ಬಿಡಮ್ಮ. ಹಾ, ಅಯ್ಯಯ್ಯ, ಹರ್ದ ಬಿಡತ್ತ ಪೂರಾ. ಬಾ ಹಣ್ಣಾಗ್ಬಿಟ್ಟದ. ಗುಬ್ಬಿದ ಟೋನ್ ಆಗ್ಯದ, ಇಟ್ಟು ಇಟ್ಕೋ. ಇವು ಹಣ್ಣಾಗಿಲ್ಲ, ಕಸಗದಾವ. ಹಾ, ಕಲರ್ ಬಂದಿಲ್ಲ ಇನ್ನ.
ಅದ್ರಲ್ಲಿ ಚಂದ ಅದ ಕಾಯಿ ಮನಗಂಡ. ಪಲ್ಯ ಮಾಡಕ್ ಹೋಯ್ ಪಲ್ಯ ಮಾಡಾಕ.
ಎಣ್ಣಿ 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 ಬಡ್ಕೊಳ ಏನಾಗ್ಯದ್ರಲ್ಲ ನಿಮಗ?
ಯಾಕ?
ಆ ಮತ್ತ ಅಗಾಳ ನೀವು ಉಗುಳ್ ಕಳ್ಸಿನ ಮತ್ ಇಲ್ಲಿ ಬಂದ್ರೆ ದಡ್ಡ್ಯಾಗ
ಏ ಪಪ್ಪಳ ಹಣ್ಣಾಗ್ಯಾರ ನೋಡಿದ್ವಿ ಆಚೆಗ.
ಮತ್ ಹಣ್ಣಾಗ ಯಾಕೆ ಹರ್ದ ಬಿಟ್ರಲ್ಲ?
ಅದು ನೋಡಕ ಕೊಳತಂಗ ಅದ ತುಂಬಿನ್ಯಾಗ ಇಟ್ಟು.
ಅದು ಕೊಳದಿ ಬಿಡ್ಲಿ. ಆ
ಏ ಹಂಗ್ಯಾಕ್ ಮಾಡ್ದೆ ಚಿಗ?
ಏನ್ ಹಂಗ್ಯಾಕ್ ಮಾಡ್ತೇ ಚಿಗ ಉದ್ಯೋಗರ ಅದ ಏನ್ ನಿಮಗ?
ಇಲ್ಲ ಹೂವ ಹರಿಯಾಕತ್ ಬಂದಿದ್ವಿ, ಪಪ್ಪಳ ಕಾಯಿ ಕಂಡು ಅದಕ್ ನೋಡ್ಬೇಕ.
ಅಗಾಳ ಏನದ ಗಣಪತಿ ಹೂ ನಾವ ಹೇಳ್ದಿ, ಈಗ ದಡ್ಡಾಗ ಎಲ್ಲಾ ಕೈಡ್ಸಾಕತ್ತೀರಿ. ಅಲ್ಲ ಬದ್ನೆಕಾಯಿ ನೋಡು, ಬದ್ನೆಕಾಯಿನ ಹರ್ದ್ರ ಏನ?
ಇಲ್ಲ ಏ ಬದ್ನಿಕಾಯಿ ಹರಿದಿಲ್ಲ, ಇಲ್ಲೇ ಅದ ನಿನ್ ಮುಂದಾಗ ಇದ ಒಂದ್ ಹಣ್ಣು ಅದವ.
ಹಾ
ತಿತ್ತಿನಿ ಹರ್ಕೊ ಅಂದ್ಲು, ಹರ್ಕೊಂದ್ವಿ.
ಅಕ್ಕಿ ತಿತ್ತಿನ ಹರ್ಕೋಣ ಎಲ್ಲ ಮನಿ ಮನಿ ಅಡ್ಡಾಡ್ತೀರಿ ಏನ್ ಹೆಂಗ್ ಓಣಿ ಓಣಿ?
ತಗೊಂಡ್ರೆ ತಗೋ, ನೀ ಏನ್ ಚೀರ್ತಿಲ್ಲ ಅದ ಹಣ್ಣಗ ಹಿಡಿ. ಎಲ್ಲ ಕೊಳತಂಗ ಆಗ್ಯದ ನಮ್ಮನೆ ತುಂಬಿನಾಗ ಏನು ಉಳಿದಿಲ್ಲ. ಮಳಿ ಬಂದು
ಈಗ ಹರ್ದಿರಿ ತಗೊಂಡ್ ಹೋಗ್ಲೆ ನಾನು?
ಮಳಿ ಬಂದ್ ಹಿಡಿ.
ಸಣ್ಣರಿದ್ದಂಗ ಅದ್ರಿ ಏನ್ರ? ನಿಮ್ಮ ಬಾಯಾಗ ಮಣ್ಣ್ ಹಾಕ್ಲಿ, ನಿಮ್ಗಾಗೆ ಬೆಳ್ಸಿ ನಿಮ್ ಗಿಡ. ನೀವ್ ಒಳಗ್ ಜೋಡಾಗಿರ್ಲಿ ಓಣ್ಯಾಗ.
ತಗೋತೇನಿದನ?
ಹರಿತಾನ ಹರ್ ತಗೋತಾನ ಇದನ್ನ. ತಿನ್ರಿ ಕಬ್ರ ಹಾರ್ರಿ, ಕಬ್ರ ಕಟ್ರಿ ತಿನ್ರಿ ಇದು. ಇಬ್ರು ಗಂಡ ಹೆಂಡ್ತಿ.
ನೀ ಏನ್ ಮಾಡ್ತಿಲ್ಲ ಯವ್ವ?
ಏನೇನ್ ಮಾಡ್ತಿ?
ಇನ್ನ ಚಲೋ ಕಾಯಿ ಇದ್ರ ರೇಟ್ ಮಾತಾಡ್ತಿದ್ದಿ.
ಚಲೋ ಇರ್ಲಿ, ಹೆಂಗಾರ ಇರ್ಲಿ ಅವು. ನಾವ್ ಎದಕ್ ಬೆಳ್ಸಿ ಚಂದಾಗ ದಡ್ಡಾಗಿಲ್ಲಿ ಬಂದ್ ಎಲ್ಲ ಯಾರು ಹೋಗ್ತಾ ಕೈ ಆಡ್ಸ್ಕೊಂಡ್ ಹೋಗ್ತೀರಿ.
ಚಲೋ ಬೆಳೆಸ್ಯವ ಏನೇ ಅಲ್ಲಿ.
ಮತ್ತೇನ ಹಣ್ಣು ಕ್ಯಾಕೆ ಆ ಗಿಡನ ನೋಡ್ತಿಯಲ್ಲ,
ಇಲ್ಲ ಆ ಗಿಡ ಒಂದೇ ಇತ್ತು, ಅದು ತುಂಬಿನ್ಯಾಗ ಹೋಗೈತ್ ನೋಡಿ ಚಿಗೋ.
ಅದ್ರಾಗ ಒಂದ ಹತ್ತು ಇದ್ರಾಗ ಅದ ನೋಡ್ಬೇಕಂತ ಬಂದ್ಯಾರ?
ಅದೇ ಕಾಯನ ರಗಡ್ ಹೊರಲಾರ ನಿಂತದ, ಹಣ್ಣಾಗಿಲ್ಲ. ಇದು ದೊಡ್ಡದ ನೋಡು, ಹಣ್ಣಾಗಿಲ್ಲ.
ಏನ್ ಶಾಣೆ ಇದೆ ಅಪ್ಪ ನೀನ?
ಪಲ್ಯ ಮಾಡ್ತಾರ ಚಿಗೋ ಅದ್ರದ್ದು.
ಮಾಡ್ತೇನ ಹೋಗಿ ಹರ್ಕೊಂಡ್ ಹೋಗಿ
ನೀ ಕೇಳಿನ ಚಿಗೋ, ನೀ ಏನ್ ಮಾಡ್ತಿಲ್ಲ ಯವ್ವ?
ಪಲ್ಯ ಮಾಡ್ತಾರ ಚಿಗವ, ಅದು ಮಾಡ್ತಾರ ಚಿಗವ. ಆ ಎಲ್ಲ ನೋಡಿ ಎಲ್ಲ ತುಳಿದಾಡ್ರಿ ಹೆಂಗ್ ನೋಡಿ ಏನ್ ನೀವು? ಆ ನಿಂಬೆ ಗಿಡ ಹಚ್ಚಿನ ಕರಿಬೇವನ್ನ ಬರ್ಸ್ಕೊಂಡ್ ಹೋಗಾರಲ್ಲ ಯಾಕ?
ಶಾಣೆಕಿದೀವಿ ಏನೇ ಇಲ್ಲಿ.
ಏನ್ ಶಾಣಕ್ಕಿದೆ ಅಂದರ ಬಿಟ್ರ ಹೂವ ಎಲ್ಲ ಈಗ ಇಲ್ಲಿನ ಒಟ್ಟು ಹೂವ ಬೆಳಿತಾರ. ಆ ಪಪ್ಪಾಯ ಕಾಯಿ ಹರ್ದಾರ ಎಲ್ಲ ಕೈ ಆಡ್ಸ್ಬಿಟ್ರ. ನಿಮ್ಗ ಬೆಳ್ಸಿನಿ ನಾನು?
ಇದ್ರಲ್ಲಿ ಹರಿದಿಲ್ಲ, ಇದ್ರಲ್ಲಿ ಹರಿದಿಲ್ಲ ಚಿಗೋ ನಾವು.
ಹಾ ಎದನ್ನ ಹರ್ದಿ?
ಅಲ್ಲೇ ಅಲ್ಲೇ ಆಗಲ ಅದೇ ಆಚೆ ಕಡೆ ಹರಿಯಾಕ್ತಿದ್ದಿಲ್ಲ, ಬಂದ್ ಒಯ್ದಿಲ್ಲ ಅವಾಗ ಹರಿದಿದ್ದು. ಇಲ್ಲಿ ಹರಿದಿಲ್ಲ.
ಹಾ ಅಲ್ಲೇ ಹರ್ದಿ, ಇಲ್ಲಿ ಹರ್ದಿಲ್ಲ.
ಅದೇ ಬಂದಿ ಮತ್ತೆ ಹೂವನೇ ಇಲ್ಲಲ್ಲ, ಮತ್ತೆ ಯಾರು ಹರ್ಕೊಂಡ್ ಹೋಗಿರೋ ಚಿಗೋ?
ಯಾರ್ ಹರ್ದಾರ ಇವ್ರು ಹೂವ?
ನಾ ಹರಿದಿಲ್ಲ.
ಏನ್ ತುಡುಗ್ರ ಯಪ್ಪ ನೀವು?
ಯಾಕೆ ನಾ ಯಾಕೆ ತುಳು ಮಾಡಮ್?
ಮತ್ತ ಅಲ್ಲಿ ಉಗಳಿನಿ ಹಿಂಗ್ ಹಿಂದಾಸ್ ಬಂದ್ರಿ, ಹಿಂದಾಸ್ ಮರಿಗೆ ದಡ್ಡ್ಯಾಗ.
ಇದೇನ್ ಸೀತಾಫಲ ಗಿಡ ಹಂಚಿಗೋ?
ಹಾ ಚಿತ್ತಾಪ ಕಡೆ ಎಲ್ಲ ನೋಡ್ಕೊಂಡ್ ಹೋಗಿ ಈಗ ಮತ್ ಬರ್ರಿ ರಾತ್ರಿ ತುಡುಗಿಗೆ.
ಏ ರಾತ್ರಿ ಇದಕ್ ಬರವ ತಲೆ ಕೆಟ್ಟದ ಏನು?
ಮತ್ತ ಮತ್ತ ತಂತನ ಇಲ್ಲಿ ಯಾಕೆ ಬಂದಿದಿ?
100 ರೂಪಾಯಿ ಕೊಟ್ಟು ತಂತಿತ್ತೇವೆ ಸಂತ್ಯಾಗ. ನಾವ್ ದೇವ್ರಿಗೆ ಹೂವ ಯಾಕೆ ಬಂದೇವಿ?
ದೇವ್ರಿಗೆ ಹೂ ಒಂದು ಪಪ್ಪಾಳಿಕಾಯಿ ಎಲ್ಲ ಯಾಕೆ ಕರ್ದಿರಿ ಇವ್ನ?
ಅದು ಇಟ್ಟು ಕಾಯಾಗ ಒಂದ್ ಹಣ್ಣು ಕಾಣ್ತಾವ, ಅದಕ್ಕೆ ಹರ್ಕೊಂಡಿವಿ.
ಹಾ ಹರ್ಕೊಂಡಿದಿ, ಬಲೆ ಶಾಣ ಇದ್ದಂಗ ಅದೀರಿ.
ತಿನ್ನು ಬರಕ ತಗೊಂಡೆ ತಗೋ, ನೀ ಯಾಟ
ಇಕ್ಕಿ ನೋಡಿ ಹೆಂಗ್ ಮೂಸ್ ನೋಡ್ತಾ ಹರ್ದಾರ್ದು.
ಹಾಗಲಕಾಯಿ ಬೆಳೆನ ಹಚ್ಚಿಲ್ ಚಿಗ.
ಹಾ, ಹಚ್ಚ ನಿಮ್ಮಂತಾರ ಬರ್ತಾರ ಹರ್ಕೊಂಡ್ ಹೋಗ್ತಾರ ಅಂತ ಹೇಳಿ.
ಎಲ್ಲ ಆದ್ರೂ ತೋಟ ಮಾಡಿದಂಗ ಮಾಡಿಬಿಟ್ಟು ಬಿಡು ಮನಿ ಬಗಲಾಗ.
ಹಾ, ನಿಮ್ಮಂತಾರಿಗೆ ಮಾಡಿ ನಮಗ್ ಮಾಡಿಲ್ಲ ಅದನ್ನ. ತುಡುಗಿಲ ಬಂದ್ ಹರ್ಕೊಂಡ್ ಹಾಕಿರ್ಲಿ ಎಲ್ಲಾ ಕೈ ನಿಮ್ಗ ಮಾಡೀನಿ.
ಬೇಸ್ ನೋಡದಲ್ಲ, ಬದ್ನಿ ಗಿಡ ಹಚ್ಚಿದಿ.
ಹಾ, ಎಲ್ಲಾ ಬದ್ನೆ ಗಿಡ, ಚಾಳಿ ಗಿಡ, ಮೆಣಸಿನ ಗಿಡ ಎಲ್ಲಾ ಹರ್ಕೊಂಡ್ ಹೋಗ್ಬಿಡ್ರಿ.
ಮತ್ತೆ ಇದ್ರ ಹೂವ ಹಚ್ಚಿಲ್ಲ ಏನ್ ಗೌಡ್ರಗಾದ್ಲೇನ ಅಂತಾರಲ್ಲ ಶಾವಂತಿ ಹೂವ ಏನು?
ಅದೇ ಎಲ್ಲಾ ಹಚ್ಚಿನಿ ನಿಮ್ಮಂತಾರಿಗೆ ಒಯ್ಯಾಕ ಹಚ್ಚಿನಿ.
ఏందే ನಾವ್ ಬರೋದ ಇವತ್ ಬಂದೇವ ನೀವು ನೋಡ್ಯಾಗ.
ಎಷ್ಟು ನಾತನ ಯಾರಿಗ್ ಗೊತ್ತು? ನಾ ಯಾರ್ ಹರ್ತಾರ ಯಾರ್ ಹರ್ತಾರ ಅಂದಿನ ಒಮ್ಮೆ ನಾ ಒಟ್ಟ ನೋಡೇ ಇಲ್ಲ ಕೂರ್ನ. ಗೊತ್ತಿ ಸಿಕ್ಕಿರ್ ನೀವು.
ನೋಡಿ ಯಾರು ಹರ್ಕೊಂಡ್ ನಮ್ಮ ಮೇಲೆ ಬಂದಿಲ್ಲ, ನೀ ಏನ್ ಶಾಣೆ ಹಾಕಿದಿ?
ನೀವೇ ಸಿಕ್ಕಾರ ಈಗ.
ಏನ್ ಸಿಕ್ಕರ್? ನಾ ಸುಮ್ ಗಣಪತಿ ಅದ ಇವತ್ ಬಂದೆ ಈ ಕಡೆ ನಿಮ್ ಓಣೆ ಆಗಲ್ಲ ನಾವು ನಿಮ್ ಓಣಿ ಸದ್ದ.
ಎಲ್ಲ ನೋಡಿ ಯಾರು ಸಿಕ್ಕಿದ್ದಿಲ್ಲ, ನೀನೇ ಸಿಕ್ಕಿದ್ ನೋಡಿ ಈಗ.
ಶಾಣೆಕಿದ್ದಂಗ ದೇವ ಏನೇ ಅಲ್ಲಿ.
ಇಬ್ರು ಗಂಡ ಹೆಂಡತಿ ಬೇಸದಿರಿ ಅಲ್ಲ. ಈ ನಮ್ಗೆ ಗಿಡ ಹೊರ್ಲಾರ ನಿಂತಾವ, ನಾನ್ 4 ದಿನ ಬಿಡ್ತೀರಿ, ಹಣ್ಣಾಗಿದ್ ನೋಡ್ತೀರಿ. ನಾ ಎಲ್ಲಾರ ಯಾವ ಊರಿಗೆ ಹೋಗಿದ್ದಾರ ನೋಡಕ್ಕೆ ಹರ್ಕೊಂಡ್ ಹೋಗ್ಬಿಡ್ತೀರಿ.
ನಮ್ಮ ಮನಿ ಮುಂದ ನಮ್ಮ ಆಯ ತಂತ ಹಸ್ತ ಒಟ್ಟ ಏನು ಹತ್ತಂಗಿಲ್ಲ ಸಿಗೋ, ಗಿಡ ಒಣಗೆ ಬಿಡ್ತಾವ.
ರಸಗಾಯಿ ಬೇಕಲ್ಲ, ರಸಗಾಯಿ ರಸಗಾಯಿ ಇದ್ರ ಹತ್ತಾವ.
ನಿಂದ ರಸಗಾಯಿ ಅದ, ನಮ್ದ ಏನದ?
ನಮಗೇನ್ ಗೊತ್ತು? ನಮ್ಮ ಆಯ್ತಂದ್ರ ಹತ್ತಲ್ಲ ಅಂತ.
ಎಲ್ಲಾ ಗಿಡ ಪಪ್ಪಳ ಗಿಡ ಹಚ್ತಾಳ, ಅಲ್ಲೇ ಒಣಗಿ ಹೋಗ್ಯಾವ. ಈಗ ಇವ್ ಹಾಗಲ್ ಬೇಳಿ ಎಬ್ಸಿರ್ತಾಳ, ಈ ತಿಪ್ರಿ ಬೇಳಿ ಎಬ್ಸಿರ್ತಾಳ, ಎಲ್ಲಾ ಬೆಳೆ ಅಲ್ಲೇ ಒಣಗಿ ಒಂದ್ ನಮೂನಿ ಕರ್ಲ್ಗಾಯ ಆದಂಗ ಆಗ್ಬಿಡ್ತಾವ.
ಎಲ್ಲ ಮಾಡಿದ್ದೆಲ್ಲ ನಿಮ್ಮಂತರ್ಗೆ ಬಡಿದಾಗ್ಯಾವ ಹುಡುಗರಿಗೆ. ನಾವು ಒಂದೇ ದಿನ ಹರ್ಕೊಂಡ್ ಏನ್ ಪಲ್ಯನ್ ಮೇಲೆ ಒಂದೇ ದಿನ ಹಣ ಹರ್ಕೊಂಡ್ ತಿಂದಿಲ್ಲ ನಾವು.
ನಾ ಬರೋದ್ ಇವತ್ ಬಂದೆ, ನೀ ಎಷ್ಟು ಜಿಗಿದಾಡಿ ಮಾತಾಡ್ತಿ.
ಎಷ್ಟಾತು ಬಂದಿದಿ, ಹೋಗ ಕಡೆ. ಎಷ್ಟು ಗುಡ ಹಗಳ ಒಂದ್ ಹೆಡಿ ತುಂಬಿಟ್ಟಿನಿ, ಮತ್ತೆ ಓಡ್ ಬಂದಿರಿ ಇಲ್ಲಿ. ಹಿಂದ ಹಾಚಿ ಬಂದಿರಿ ಹಿಂದ ಹುಡುಗಿಲೆ.
ಇದೊಂದ್ ಹಣ್ಣಿಗೆ ಇಟ್ಟು ಮಾತಾಡ್ತಿ, ತಗೋ ನಿನ್ ಹಣ್ಣು.
ನಮ್ಗ್ ಬೇಕಾಗಿಲ್ಲ.
ತಗೋ, ಅದೇ ಇದೊಂದ್ ಹಣ್ಣಿಗೆ ಇಟ್ಟು ಮಾತಾಡಕತ್ತಿ ಇಲ್ಲಿ.
ತಿನ್ನಾಕ ಹರ್ಕೊಂಡ್ರಿ ಮತ್ ನಾ ತಗೊಳ್ಳ ಏನದ?
ಮತ್ತೆ ನಿನ್ ಗಿಡದ ಹಣ್ಣಲ್ಲಿ ತಗೋ.
ಹಾ, ಬೇಕಾಗಿಲ್ಲ ನಮಗ, ಹರ್ಕೊಂಡ್ ತಗೋದಿಲ್ಲ ನಾನು.
ತಗೊಂಡ್ ಹೋಗಿದ್ರೆ ಎಟ್ ಮಾತಾಡ್ತಿದ್ ಹಿಂದ ಏನ ಇಲ್ಲೇ ಅದು ಪುಟ್ಟ್ಯಾಗೆ.
ಅದೇ ಬಂದಿನಿ ಸಿಕ್ಕಿರಿ, ನಾ ಬರ್ಲಿಕ್ಕಂತ ತಗೊಂಡ್ ಹೋಗಿದ್ರಿಲ್ಲ ಹೋರಿ.
ತಿನ್ನು ಬರಕದ ಏನ್ ಏನ್ ತುಡು ಮಾಡ್ಕೊಂಡ್ ಬಂಗಾರ ಬೇಡಿ.
ತಿನ್ನೋ ಬದಕದ, ತಿನ್ನೋ ಬದಕ ನಂದು ದಡ್ಡ್ಯಾಗ ಅದ, ನೀನ್ ತಿನ್ನೋ ಬದಕ. ಹಾ, ಅಂತ ಹೊಚ್ಚಬೇಕ್ ನೀನ ಅಲ್ಲಿ ಮನ್ ಮುಂದ್
ಅದೇ ಹೇಳಿದ್ನಲ್ಲ, ಹಚ್ಚೆ ಹತ್ತೋಲು ನಮ್ಮ ಮನಿ ಮುಂದ.
ನಾ ಏನ್ ಮಾಡ್ಬೇಕ ಅದಕ್ಕ?
ಅದೇ ನೆಲ ಸುಮಾರ ಅದ, ಏನ್ ಸುಮಾರ ಅದ, ಒಟ್ಟ ಹತ್ತೋಲು.
ನಿಮ್ ಮನಿ ಮುಂದ್ ಹತ್ತಲ್ಲ ಹತ್ತಾಳ, ಮಂದಿ ಮನಿ ಮುಂದ್ ಎಲ್ಲಾ ಅಡ್ಡಾಡಿ ಹರ್ಕೊಂಡ್ ಹೊಕ್ಕಿರ ನಾ.
ಬೇ ಬಾ ಬಾ.
ಹೋರಿ.
ಅಂತಕಿ ಕೈ ಸಿಕ್ಕಿ ನೋಡಿ.
ಹೋಗ.
ಹಂಗೆ ತಿಳ್ತಿ ಆಕಿಗೆ.
ಮತ್ತ ಮತ್ತ ಓಡ್ ಬರ್ರಿ ಹಿಂಗಾಚಿ, ನಾ ಎಲ್ಲಿಗಾರ ಹೋಗೋಣ.
ಇನ್ನೇನ ಕಾಯ ನಾಚಿಕೆ ಇಲ್ಲ ನಮ್ಗೆ, ನೀವು ನೋಡ್ಯಾಗ ಬರಾಕಿನ್ನ.
ನಾಚಿಗಿದ್ದಾರೆ ಬರ್ದಿಲ್ಲ, ಹಿಂಗ ಮಾನ ಮರದ್ ಇದ್ದಾರು.
ನೀ ಹಿಂಗ ಅದೇನೋ ಗೊತ್ತಿದ್ದಿದ್ದಿಲ್ಲ ನನಗ.
ಎಲ್ಲ ಮಾನ ಮರದ್ ಎಲ್ಲ ಬಿಚ್ಚಿಟ್ ನಿಂತಿರ್ ನೀವು ತಲೆ ಸುತ್ಕೊಂಡು.
ಅದೇ ನಮಗ್ ತಲೆ ಕೆಟ್ಟಿಲ್ಲ, ಇನ್ನೇನ್ ಬರಾಕಿಲ್ಲ ಈಗ. ನಿನ್ನಂತ ಕೈಯಲ್ಲಿ ಉಳಿಸ್ಕೊಳಕ ಬರ್ಬೇಕಲ್ಲ ಇಲ್ಲಿಗೆ.
ದಿನ ಬೆಟ್ಟಕ್ಕಾರ ಹೋಗು. ಹಿಂಗ್ ಕುಡುಗ್ ಮಾಡಾರ ಏನಾರ ನೀನು.
ಬೆಟ್ಟಕ್ಕಾರ ರಗಡ್ ಶಾಣೆ ಕೆರಿಯವ ಏನೇ ಅಲ್ಲಿ.
ಕುಡುಗ್ ಮಾಡಾರ ಎಂದು ಬಿಡುದ ಮತ್ತಿನ ನೋಡ್, ಹೊಳ್ಳಿ ನೋಡ್ತಾನ ಗಿಡಗಳು ಬೆಳಿ. ಹಾ.
ರಗಡ್ ಶಾಣೆ ಇದ್ದಂಗ ಅದಾಳ.
ಹೋಗ ಮತ್ತೆ ನನಗ
ಗೊತ್ತದ, ಹೋಗ್ ಹೊಂಟೆ ಅಲ್ಲ ಮತ್ತೆ.
ಹೋಗ, ಪಟ್ಕಟ್ ಮಾರಿ ಅವ್ನೆಲ್ಲ, ಪಟ್ಕಟ್ ಮಾರಿ ಅವ್ನು.
ಮತ್ತೆ ಎದಕ್ ಹೋದಿರ್ತಿ?
ಹೋಗ. ಇನ್ನ ಬಾ, ನೀನ್ ನೋಡ್ತೀನಿ.
ನಾ ಎದಕ್ ಬರ ಹೋಮ್ ಹೋಗು.